ಎದ್ ನಿಂದಿರ್ತೀನಿ ನಿಂದರ.
ಆಯ್ತಿರು.
ಆಕಿನೂ ಯಾವಾಗ ಹೊತ್ಕೊಂಡೇನೋ ಅನ್ನಕತ್ತಾಳ. ಆಕಿನೂ ಕ್ಯಾಕೆ ಹೊಡಿದನು ಹಂಗ ಐತಿ.
ಹಿಡ್ಕೊ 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 ಹಿಡ್ಕೊ.
ಯಾರಿದು? ನಂದಿದೆ ಅಂಗಿ.
ನೋಡಲ್ಲಿ ಹಂಗಿ ನೋಡಕತ್ ನೋಡಿ ಈಗ.
ಹ್ಮ್
ನೋಡ್ ನನ್ ಪ್ಯಾಂಟ್ ಹಿಡ್ಕೊಂಡ್ಲ. ಹಿಡ್ಕೊ.
ಚಿನ್ನ.
ಅಲ್ಲಿ ನೋಡಲ್ಲ ಈಗ ಈಕಿ.
ಪ್ಯಾಂಟ್ ಮಾಡಕತ್ಲಕ್ಕಿದ ಈಗ. ಹೆಂಗೈತಿದು ಚಿಕ್ಕಮ್ಮಂದು ಬಣ್ಣ ಬಣ್ಣದ್ದು ಪ್ಯಾಂಟ್ ಅಂತಾಳಕಿ. ಅಲ್ಲ ನೋಡ್, ನಿನ್ನ ಹಂಗೆ ನೋಡಲ್ಲ ಚಿನ್ನಿ.
ನಿನ್ನಂಗೆ ಚಂದ ಅದ ನೋಡು ಹೂವ.
ನೋಡಲ್ಲ.
ಆಕಿ ನಂಗೆ ಚಂದಿಲ್ಲ ಹೂವ ನೋಡಿಲಿ ನಿನ್
ನೋಡಲ್ಲಿ.
ನಾನು ಅಲ್ಲ ಅದು ಈಗ ಅಂತ.
ಅದು ಅಲ್ಲ, ಈಗ ನಾನು ಚಿಕ್ಕಮ್ಮನ ಹಂಗೆ
ಏ
ಮಿನ್ನ ಮಿನ್ನ ಹೂ ಅದ ನೋಡಿ ಯವ್ವ ನಿನ್ನ ಹಂಗ್ಯಾಗ.
ನೋಡು, ಹಿಡ್ಕೊ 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 ಹಿಡ್ಕೊ
ಹಾ ನೋಡ್ಕೊ ನೋಡ್ಕೊ
ಹಿಡ್ಕೊ,
ಹ್ಮ್
ಹಿಡ್ಕೊ.
ಎಡಕೈ ಹಿಡ್ಕೊ.
ನೋಡ್ಕೊ.
ಹಾ, ಹಿಡ್ಕೊ.
ಸೊ ನೋಡ್ರಿ, ನಮ್ಮ ಚಿನ್ನಿ ಜೊತೆ ಆಟಾಡ್ಕೊಂತ ಟೈಮ್ ಹೋಗೋದ ಗೊತ್ತಾಗಂಗಿಲ್ಲ. ಹೊತ್ತ ಮುನುಗ್ ಬಿಟ್ಟೈತಿ. ತಿರುಗಿ ನಮ್ಮವ್ವ ಹೊಲಗಿದ್ದ ಬಂದ್ಲು. ನಂದಿನ್ನು ಬಾಂಡೆ ತಿಕ್ಕುದ ಆಗಿದ್ದಿಲ್ಲ. ನಮ್ಮ ಚಿನ್ನಿದು ಫಿಫ್ತ್ ಮಂತ್ ಫೋಟೋಶೂಟ್ ಅದು ಮಾಡಿದ್ವಿ. ಆ್ಯಂಡ್ ನೀವೆಲ್ಲ ಕೇಳ್ತಿದ್ರಿ ವ್ಯೂವರ್ಸು ನೋಡ್ತಿರೋರು, ನಿಮ್ಮ ತಂಗಿ ಮಗಳು ಫೇಸ್ ರಿವೀಲ್ ಮಾಡ್ರಿ ಮಾಡ್ರಿ ಅಂತೇಳಿ. ನೆನ್ನೆ ಶೇರ್ ಮಾಡ್ಕೊಂಡಿರುವಂಥ ವ್ಲಾಗ್ನಾಗ ಶೇರ್ ಮಾಡ್ಕೊಂಡಿನಿ. ನೆನ್ನೆ ವ್ಲಾಗ್ನ ನೋಡಿಲ್ಲ ಅಂತಂದ್ರೆ ಹೋಗಿ ನೋಡ್ರಿ, ಫೇಸ್ ರಿವೀಲ್ ಮಾಡೀನಿ. ನಮ್ಮ ಚಿನ್ನಿ ಯಾರಂಗೆ ಅದಳ ಅಂತಂದು ಕಮೆಂಟ್ ಮಾಡಿ ಹೇಳೋದನ್ನ ಮರಿಬೇಡ್ರಿ. ಆ್ಯಂಡ್ ಈಗ ಹೊಲಗಿದ್ದ ಅವ್ವ ಬಂದ್ಲು, ಅಪ್ಪನು ಇನ್ನೇನು ಹಿಂದೆ ಬರಾಕಂತಾನ. ಆ್ಯಂಡ್ ಅಮ್ಮನೂ ಬಂದಾಳಲ್ಲ, ಅವ್ವ ಮಾತಾಡ್ಸಕತ್ತಿದ್ಲು ಯಾವಾಗ ಬಂದಿ ಬೇವ ಅಂತಂದು. ಆ್ಯಂಡ್ ನಾನು ಮತ್ತು ತಂಗಿ ಇಬ್ಬರು ಕುಡ್ಕೊಂಡು ಬಾಂಡೆ ತಿಕ್ಕಕಂತೀವಿ. ಕತ್ಲಾಗಿದ್ದು ಗೊತ್ತೇ ಆಗಿಲ್ಲ. ನಮ್ಮ ತಂಗಿ ಮಗದ್ದು ಫಿಫ್ತ್ ಮಂತ್ ಫೋಟೋಶೂಟ್ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಳಕಂತಿದ್ವಿ. ಅಷ್ಟ್ರೊಳಗೆ ಅಮ್ಮ ಬಂದ್ಲು. ಒಂದೆರಡು ಸ್ವಲ್ಪ ಜಲ್ದಿ ಫೋಟೋ ತಕ್ಕೊಂಡು ಅಮ್ಮನ ಜೊತೆ ಮಾತಾಡ್ಕೊತ ಕುಂತ್ವಿ.
ದೊಡ್ಡ ಆಕಿನ ಆಕಿ ಅಕ್ಕಿ ನೋಡಿ ಹೆಂಗ್ ನೋಡ್ತಾ. ಹಾ.
ಸೊ ನಾವೆಲ್ಲ ಬಂದ್ವಿಲ್ಲ ಫ್ರೆಂಡ್ಸ್. ಸೊ ನಮ್ಮ ಗದ್ಲಕ್ಕೆ ನಮ್ಮ ಚಿನ್ನಿ ಚಂದಾಗ ನಿದ್ದಿನ ಮಾಡವಳು ನೋಡ್ರಿ. ಅದ ತಂಗಿ ಹೇಳಕಂತಿದ್ಲು, ಸಣ್ಣಕಿನ ಆಕಿ ಶಾಂತ ಇರಬೇಕು, ಆಕಿ ನಿದ್ದಿನ ಮಾಡಿಲ್ಲ ಇವತ್ತು ಅಂತೇಳಿ. ಅಕ್ಕಿಗೊಂದು ಅಕ್ಕಿಗೆ ಚಿಂತಿ. ಸ್ವಲ್ಪ ಏನಾರ ಏನಾರ ಮಾತಾಡ್ತಿರ್ತೀವಿ, ಆ ಮಾತಿಂದು ಹಗುರ್ಕ ಮಾತಾಡ್ರೂ ಮಕ್ಕೊಂಡಕ್ಕೆ ಎದ್ದ ಬಿಡ್ತಾಳೆ ನೋಡ್ರಿ. ಒಟ್ಟು ಮನೆ ಶಾಂತ ಶಾಂತ ಅಷ್ಟು ನಿಶಬ್ದವಾಗಿರ್ಬೇಕು ಆಕಿಗೆ, ಅಂದ್ರ ಸುಮ್ಮನೆ ನಿದ್ದೆ ಮಾಡ್ತಾಳೆ. ನಾವು ಇಲ್ಲಿಂದ ಹೋದ ಕೂಡಲೇ ಆ್ಯಕ್ಚುಲಿ ಮಕ್ಕೊಂಡಿದ್ಲು. ನಾವು ಹೋದ ಕೂಡಲೇ ಆರಾಮದ್ರ ಈಗ ಬಂದ್ರೆ ಬೇವ ಅಂತಂದು ಮಾತಾಡ್ತಿಲ್ಲ. ಸೊ ಅಷ್ಟ ಮಾತಿಗೆ ಎದ್ದು ಬಿಟ್ಲು ನೋಡ್ರಿ. ನೋಡೋರ್ಗ ನಿಮಗೂ ಗೊತ್ತಿರ್ಬೋದು.
ಅಜ್ಜಿಯ ಜೋಕಾಲಿ ನೋಡ್ ನಡಿ, ಅಲ್ಲೈತೆ ನಡಿ, ಕುಂದ್ರ ಬೇಡ.
ತೊಟ್ಲ ನೋಡ್ ನಡಿ, ಜೋಕಾಲಿ ನೋಡ್ ನಡಿ.
ಬಾ.
ನೋಡ್ತೀನಿ ನೋಡ್ತೀನಿ ನಾಳೆ.
ಹೌದಾ? ನಂಬಿಕೆ ಏ ಹ್ಮ್ ಅಟ್ದಾಗ ಹಾಕು. ಮಾತಾಡ ಈಗ ಈಗ ಮಾತಾಡ್ತಲ್ಲ, ಮಾತಾಡ್ದು ಮುರಿತೀನಲ್ಲ. ಹ್ಮ್
ನಾವು ಎರಡು ಬರೀ ಬಜ್ಜಿ ಮಾಡ್ಕೊಂಡ್ ತಿಂದ್ವಿ. ಎಮ್ ತಗೋ ಕೊಟ್ಟು ಕಳ್ಸಿದ್ದೆಲ್ಲ ದೀಪಾವಳಿಗೆ.
ಹ್ಞೂ ಹ್ಞೂ
ಒಮ್ಮೆ ಬಜ್ಜಿ ಮಾಡ್ಕೊಂಡ್ ತಿಂದ್ವಿ,
ಮೇಲಿಂದ ಮೇಲೆ ಮೇಲಿಂದ ಮೇಲೆ.
ಮತ್ ಇನ್ನೊಮ್ಮೆ ಏನೋ ಮಾಡ್ಕೊಂಡ್ ತಿಂದ್ವಿ. ಹ್ಮ್ ಹಸಿಕಾಯಿ ಹಿಂಡಿ ಮಾಡ್ಕೊಂಡ್ ತಿಂದೆ ಎರಡು ಬರೇ ಮಸ್ತಾಗಿತ್ತು.
ಹೆಂಗ್ ಮಾಡ್ದಿ?
ಏನ
ಹ್ಮ್
ಉಪ್ಪು ಖಾರ ಹಾಕೋದು.
ಉಪ್ಪು ಹಾಕಿನಿ, ಖಾರ ಹಾಕಿನಿ, ಸ್ವಲ್ಪ ಬೆಲ್ಲ ಹಾಕಿನಿ, ಬೆಳ್ಳುಳ್ಳಿ ಜಜ್ಜಿ ಹಾಕಿನಿ, ಆತು.
ಹ್ಮ್ ಹೆಂಗ್ ಹೆಂಗ್ ಜಜ್ಜಿ?
ಮತ್ತೇನೇನು
ಒಂದಿಟ್ಟು ಹುಂಚಿಯನ್ನು
ಹ್ಮ್ ಹೌದಾ?
ಮಿಕ್ಸರ್ ಹಾಕಿನಿ ಬೇ,
ಮಿಕ್ಸರ್ ಹಾಕಿ ಮಿಕ್ಸರ್
ಚಲೋ ಆಗಿತ್ತು. ಎರಡು ಬರೇ ಮಾಡ್ಕೊಂಡ್ ತಿಂದೆ.
ಹ್ಮ್
ಇದನ್ನ ಹುರಿ ಹುರಿದು ಹಿಂಡಿ ಅದು ಚಲೋ ಆಕತಿ.
ಹುರಿದು ಇದನ್ನ ಮಾಡು, ಇದು ಚಲೋ ಆಗತ್ತ. ಈಗ ಅದಕ್ಕೆ ಸು ಅದನ್ನತೆ ಮಾಡು ಅಂದೆ. ಎರಡು ಎರಡನ್ನ ತಿಂತಿದ್ವಿ ನಾವು.
ದ್ವಾಸ್ಯಾಗ ಮಾಡ್ಕೊಂಡ್ ತಿಂದಿ, ಹಿಂಡಿ ಹಚ್ಕೊಂಡ್ ತಿಂದೈತಿ, ರೊಟ್ಟ್ಯಾಗ ಹಚ್ಕೊಂಡ್ ತಿಂದೈತಿ, ಅನ್ನದಾಗ ಚಲೋ ಆಗಿತ್ತು. ಒಂದ್ ಸ್ವಲ್ಪನೂ ಖಾರ ಇದ್ದಿದ್ದಿಲ್ಲ,
ಖಾರ ಇಲ್ಲ ಭಾಳ ಖಾರ ಇಲ್ಲ, ಖಾರ ಇಲ್ಲ.
ಖಾರನ ಇಲ್ಲ, ಖಾರನ ಇಲ್ಲ ಇವು.
ಮೆಣಸಿನ್ಕಾಯಿ
ಅದಕ್ಕೆ ಬಡದ್ ಮಾಡಿದ್ರೆ ಒಂದು ಒಂದಿನ ಮತ್ತೆ ಒಬ್ಬ ಅದ ಮಾಡಿ ಅದ ಅದ ಮಾಡಿಯಲ್ಲ ಅದಕ್ಕೆ ಅಂತಾರ.
ಬಡದ ಮೆಣಸಿನ್ಕಾಯಿ ಅಂದ್ರೆ ಏನ ಬಡದಂದ್ರ ಬಡ ಬಡ ಜಜ್ಜಿ ಮಿಕ್ಸರ್ ಇದು.
ಬಡ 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 ಜಜ್ಜದ ಕುದಿಸೋದು ಅದನ್ನ.
ಹ್ಮ್ ಕುದಿಸ್ತೀನಿ ಮತ್ತೆ.
ಹ್ಞೂ ಕುದಿಸ್ತಾರ.
ಮತ್ತೆ ಎಣ್ಣೆಗ ಕುದಿಬೇಕು.
ನಾ ಇಲ್ಲ ಹಂಗ ಹುರಿದ್ ಮಿಕ್ಸರ್ ಹಾಕೊಂಡಿ.
ಹುಂಚಿ ಹುಳಿ ಹುಂಚಿ ಹುಳಿ ತಟ್ಟೆ
ಹೌದು. ಹ್ಮ್ ನಾ ಒಗ್ಗರಣೆ ಹಾಕ್ಯಾಣ ಅಂತ ಮಾಡಿದ್ದೆ.
ಮತ್ ನೀ ಹೆಂಗ ಅಂತಂಗ್ ಮಾಡಿದ್ದಿ? ಇಲ್ಲ, ಒಗ್ಗರಣೆ ಹಾಕಿಲ್ಲ, ಮೆಣಸಿನ್ಕಾಯಿ ಹುರ್ಕೊಂಡೆ.
ನಾ ಒಗ್ಗರಣೆ ಹಾಕಿ
ನಾ ಹೆಂಗ ಆ
ಕಲ್ಲಾಗ ಹರ್ಕೊಂತೀರಿ, ಕಲ್ಲಾಗ ಹರ್ಕೊಂತೀರಿ
ಹಾಕಿಲ್ಲ.
ಕಲ್ಲಂಗಡಿ ಹಿಂಡಿ ಕೆಂಪ್ ಹಿಂಡಿ ಹೆಂಗ್ ಮಾಡ್ತದ ಹಂಗ್ ಮಾಡೀನಿ.
ಹ್ಮ್.
ಆದ್ರ ಮೆಣಸಿನ್ಕಾಯಿ ಹುರಿಯಾಗ.
ಸಾಕಾಗಿ.
ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ನಮ್ಮ ಅಮ್ಮ ಬ್ಯಾಡಗಿ ಮೆಣಸಿನ್ಕಾಯಿ ತಂದಿದ್ಲಲ್ಲ, ಸೊ ಅದಕ್ಕೆ ಈಗ ನೋಡ್ರಿ ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡು ಮೊಸರುಕಾಯಿ ಮಾಡಕ್ಕಂತೈತಿ. ಸೊ ಮೊಸರು ಮತ್ತು ಜೀರಿಗೆ ಉಪ್ಪು ಈ ಮೂರು ಹಾಕೈತಿ ನೋಡ್ರಿ. ಅಜ್ಜನ ಹಾಕ್ತಾರೆ ನವೇ.
ಹೇಳ್ರಿ ಮೇಡಮ್, ಆರಾಮದ್ರಿ?
ಹ್ಞೂ ಆರಾಮದಿಯಪ್ಪ.
ಹ್ಞೂ ಆರಾಮದಿ ಬಾರಪ್ಪ.
ಆರಾಮದೇ ಅಮ್ಮ?
ಹ್ಞೂ ಆರಾಮಪ್ಪ, ಬಂದೇ ಇದ್ದಾಳಪ್ಪ ಯಪ್ಪ ಸನ್ನಿದಾಗ.
ನೀರ್ ಕಾದ ಒಂದ.
ಏ, ಇನ್ನೂ ಒಲಿನ ಹಚ್ಚಿಲ್ಲ.
ಒಲಿ ಹತ್ತಿಲ್ಲ, ಒಲಿ ಬೆಂಕಿ ಕಡ್ಡಿ ಇಲ್ಲ.
ತಗೋರ್ಷಿ ತಿನ್ನು.
ಆರಾಮದಿವಲ್ಲಪ್ಪ.
ಆರಾಮ.
ಹೆಂಗದಾವು ಸೋಫಾ ಕವರ?
ಹಾ.
ಇವು ಸೋಫಾ ಕವರ್ ಹೆಂಗದಾವ?
ಅಕ್ಕ ಮತ್ತೆ ಅವನ್ ಹಾಕಿದ್ರೆ ಮಾಡ್ತೀವಿ.
ನಿಮ್ಮ ಮನೆಗೆ ಬಕ್ ಬಕ್ ಆಗ್ಬೇಕಲ್ಲಪ್ಪ.
ಹ್ಮ್.
ಹೆಂಗದಾವು?
ಎಲ್ಲದ.
ಈಗ ಹೆಂಗ ಡೈಲಾಗ್ ಇದ ನಮ್ಮ ನಮ್ಮ ಅಪ್ಪ.
ಹ್ಮ್, ಹಿಂಗ ನೋಡು. ಅವಾಗ ರಬ್ಬೋಲ ಇಲ್ಲಲ್ಲ ನನ್ ಜೊತೆಗೆ ಕೊಡುದು.
ಹಾಂ.
ಯಾಕೆ ಹೋಗಿ ಹೇಳ್ಬಿಟ್ಟ ಅಂತ.
ಬೇಡ ಬೇಕು.
ತಾವಿಲ್ಲ ಆಯಿ.
ಬೆಲ್ಲ ತೆಗ್ದ ಹಾಕಿ ಇಲ್ಲ.
ಬೆಲ್ಲ ಅವ್ವ ಇಟ್ಕೊಂಡ್ ಹೋಗ್ಬೇಕು.
ನೀನು ಕೊಡು, ಮತ್ತೆ ಕೊಡು ಕೊಡು ಅನ್ನ.
ಹ್ಮ್
ಅಜ್ಜ.
ತಿಂತೀನ?
ಸಾಕು ಸಾಕು.
ಹ್ಮ್.
ಏನ ಎಂತ ತಂದಿರಪ್ಪ ತೊಟ್ಲ ಸಸಿಗೆ?
ಅದು ಚಲೋ ಐತಿ. ಅದೇ ನೋಡು.
ಹ್ಮ್ ಚಂದ ಐತಿ ತೊಟ್ಲ. ನಿನ್ನ ಹೋಗಿ ತೊಗೊಂಬಂದೇನ?
ಹಾಂ.
ನೀನ ಹೋಗಿ ತೊಗೊಂಬಂದಿ?
ಇಲ್ಲ, ಅವ ಅಪ್ಪ.
ಹ್ಮ್ ಇನ್ನ ನೋಡಿಲ್ಲ ಅವು ಅಮ್ಮ.
ನೋಡ್ತೀನಿ.
ಏನ್ ಮಾಡಕತ್ತೇನು ಈತ?
ಬೋರ್
ಅದಕ್ಕೆ ಡ್ರಾಯಿಂಗ್ ಮಾಡಕತ್ತೇನ?
ಪೇಂಟಿಂಗ್ ಮಾಡಿ ಪೇಂಟಿಂಗ್ ಮಾಡೀನಿ.
ಮಾಡ್ ಮಾಡ್.
ನೋಡಿ.
ನೋಡ್ರಿ, ತಂಗಿ ರೊಟ್ಟಿ ಮಾಡಾಕತ್ತಾಳ.
ನೋಡಿಲ್ಲ.
ನಮ್ಮ ಅಮ್ಮಗ ಚಾ ಮಾಡ್ಕೊಟ್ಟೈತಿ.
ಮಾಡಿರೋ ನೀವು.
ಚಾ ಮುಂದೆ ಇಟ್ಕೊಂಡ್ ಕುಂತಾಳ ನಮ್ಮಮ್ಮ.
ಮತ್ತೆ ಆರ್ಬೇಕಲ್ಲ, ಆರ್ಬೇಕಿಲ್ಲ ಇದಕ್ಕೆ.
ಇನ್ನು ಕುಡಿಯವಳು. ಯಾ ಮಾರಿರ್ತ ತಾ ಕುಡಿ ಊದ್ಕೊಂಡು ಊದ್ಕೊಂಡು.
ಇದ್ರ ಮೇಲೆ ಮುಚ್ಚು.
ಸೊ ಈಗ ನಮ್ಮವ್ವ ಮಂದಿಗೆ ಹೇಳಕ್ ಹೋಗ್ಯಾಳ ನೋಡ್ರಿ, ನಾಳೆಗೆ ನಮ್ ಚಿನ್ನಿನ್ ಕಳ್ಸಾಕ್ ಹೋಗ್ಬೇಕಲ್ಲ. ಸೊ ಹಂಗಾಗಿ ತೆಗ್ಯಾಕಂತ ಮತ್ ಫೋಟೋ ಚಂದಾಗ ರೆಡಿ ಮಾಡ್ದ. ತೆಗಿಲಿಲ್ಲ ಅಂದ್ರ ಆಟ ಆತ. ಈಗ ತೆಗ್ಯಾಕತ್ತ ಆಳೆ ಹಿಂಗಿ ಮ್ಯಾಗ.
ನೀ ತೆಗ್ದಿ ಇಲ್ಲ ಅವಾಗ ಹುಚ್ಚಿ ಒಯ್ದ ಅಲ್ಲಿ.
ಹಾ, ಮತ್ ಫೋಟೋ ಶೂಟ್ ನಡ್ಯಾಕತೈತೇನ ಚಿನ್ನಿದ?
ವನಿತಾ ಅಂತ ಬರದ, ಇಲ್ಲಿ ಹಾಟ್ ಅಂದ್ರ ಬರದ, ಇಲ್ಲಿ ವನಿತಾ.
ಹ್ಮ್ ನಿಂದು ಫೋಟೋ ಶೂಟ್ ಮಾಡ್ಬಿಡೋಣ ಹನ್ನೆರಡು ವರ್ಷದ್ದು.
ಹಾ.
ಲಾಸ್ಟ್ ಸಲ ಮಾಡಿದ್ವಿ ಇಪ್ಪತ್ತೆಂಟು ವರ್ಷದ್ದು.
ನನ್ನ ನಾನು ಆಕಿನ ಗತೆ.
ಅಂತ ಅವನ್ ಮುಂದೆ ನಿಮ್ ಚಿಕ್ಕಪ್ಪನ ಇದ್ರಿಗೆ ಏನ್ ನೀನು ನಿಮ್ ಚಿಕ್ಕಪ್ಪನ್ ಕೇಳು.
ಹಾ, ನಡಿ ಬಾ.
ಹಾ, ಮಾಡು, ಇನ್ನ ಒಂದು ಮಾಡು, ಬ್ಯಾಡ ಅನ್ನಲ್ಲ. ನಿಮ್ ಚಿಕ್ಕಪ್ಪ ಅನ್ಬೇಕಲ್ಲ,
ಹಾ.
ನೀ ಮಾಡಕ್ ರೆಡಿ ಅದೀ.
ತಾತ ರೆಡಿ ಇರ್ಬೇಕಲ್ಲ.
ಹಾ, ತಾತ ರೆಡಿನ ಅದ. ಹ್ಞೂ ಅನಸ್ತೀನಿ ನಾನು.
ಹಂಗಾರ ಚಿಕ್ಕಪ್ಪನ ರೆಡಿನ.
ಹಾ, ಹ್ಞೂ ಹ್ಞೂ ಅನ್ಸು, ಹ್ಞೂ ಅನ್ಸು. ಹಾ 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 ನಿಮ್ ಚಿಕ್ಕಪ್ಪ ಅಂದ್ರೆ ಸದ್ದ ಮಾಡು, ಬ್ಯಾಡ ಅಂದಿಲ್ಲ ನಾ.
ಹಾ, ನಡಿ. ಹಾ ಹಾ.
ಏನ? ಹಾ ಹಾ ಈಗ ನಮ್ಮ ಅಪ್ಪಗೂ ಅನಸ್ತೇನೆ.
ಈಕಿ ನೋಡಿಕಿ ನಿನ್ ಮಾತ್ ಹೆಂಗ್ ನೋಡ್ ಕೇಳಿಸ್ಕೊಂಡಕತ್ತಾಳ.
ಹಂಗಲ್ಲ, ನಮ್ಮ ಅಪ್ಪಗೂ ಹ್ಞೂ ಅನಸ್ತೇನಿ, ಮಾಡ್ಕೋಬೇಕಾ ನೀನ?
ಇಲ್ಲ, ಯಾಕ?
ಹೌದು, ನಿಮ್ ಚಿಕ್ಕಪ್ಪ ಹೂ ಅನ್ಸಿರಿ ನೀ ಮಾಡ್ಬೇಕೇನಿಲ್ಲ?
ನಮ್ಮ ಅಪ್ಪ ಹೂ ಅಂದ್ರ ಮತ್ ಮಾಡ್ಕೊಳಕ್ ರೆಡಿ ಇರ್ಬೇಕ್ ನೀನು.
ಹಾ, ಹೌದು, ಹ್ಞೂ ಅನ್ನಬೇಕ ನೀನ್ ಹ್ಞೂ ಅಂತ ಮಾಡಿ.
ಇಲ್ಲ. ಇಲ್ಲ.
ಯಾವ ವರ್ಷ
ಮಾಡಿದ್ದೆ ಈಗ ತೆಗದ್ ನೋಡ್ ಸೀರೆ ವರ್ಸಾಕಂತೀನಿ. ಅಕ್ಕಿ ಧೂಳ್ ಎದ್ ಮುನಿಗಿತ್ತ.
ಹಂಗಲ್ವೇ, ಅಕ್ಕಿ ನಮ್ಮ ಅಪ್ಪ ಕಟ್ತೇವಿ ಈಗ.
ಯಾಕ?
ಬೇವ ಬೇ
ಯವ್ವ, ಅಮ್ಮನ್ ಮಕ ನೋಡ್ ನೋಡ್ ಹುಳು ನೋಡ್ ಅತ್ಲು.
ಹ್ಞೂ, ಹೌದಾ?
ಹ್ಮ್
ಹೌದಾ ಚಿನ್ನ? ಹೌದಾ?
ಹಂಗಲ್ವೇ, ನಮ್ಮ ಅಪ್ಪನ್ ಮಾಡ್ಕೊತ ಅಂತಕಿ.
ಏ, ಇಲ್ಲ
ಈ ಬಂದು ಕೊಟ್ಟು
ಹಾ,
ಇಲ್ಲ.
ಹೌದಾ ಚಿನ್ನ?
ಹಂಗಲ್ಲ, ಈಕಿ ಮೂರನೇದಕ್ಕೆ ಈಕಿ ನಾಲ್ಕನೇದಕ್ಕೆ, ಈಕಿನ ದೊಡ್ಡಕ್ಕೆ ಅಲ್ಲಿ
ಚಿನ್ನ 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 ಆ ಚಿನ್ನ, ನಾಳೆ ನಮ್ಮ ಊರಾಗ ಇರ್ತಾರ.
ಹ್ಮ್
ಹ್ಞೂ,
ಇಟ್ಟದ ನಾಳೆಗೇನ್ ಅವ್ರ ಊರಾಗಿರ್ತಾಳ.
ನಮ್ಮ ಮನೆ ಬನ ಒಂದೊಂದು ನಾಳೆ ನಿಮ್ದು. ಆ ಚಿನ್ನ,
ನಮ್ಮವ್ವ ಹೆಂಗ್ ಮಾಡ್ತಾಳ ಇಟ್ಟು ದಿನ ಆಕಿನ್ ಜೊತೆ ಹೊಲಾಗಿದ್ದ ಬರ ನಾವ್.
ಕೊಂಚವ ಚಿನ್ನ. ಆ ಚಿನ್ನ, ಚಿನ್ನಕ್ಕ ಒಕ್ಕರನ
ಅನ್ನಕತ್ತಿದ್ನ ದೀಕ್ಷಾ.
ಹ್ಮ್ ಹ್ಮ್
ಅಯ್ಯ, ನಾಳೆ ಬರುತ್ತಂತ ಹೇಳು ಅನ್ನಕತ್ತಿದ್ದ.
ಒಳಗೆ ಒಕ್ಕರು.
ನಾಳೆಗೆ ಇಷ್ಟೊತ್ನಾಗ ಅವ್ರ ಊರಾಗಿರ್ತಾಳ.
ಅವ್ರು ಊರಾಗ ಇರ್ತಾರ ಅವರು. ನಮ್ಮ ಮನೆ ಬರ ಮನೆ ಅಂಚ ಚಿನ್ನ. ಆ ಚಿನ್ನ,
ಒಂದ್ಸಲ ಇದ್ರ ನಂತರ ಮಾಡಲ್ಲ.
ಹೌದಾ? ಮಕ್ಕಳು ಮಕ್ಕಳಸ್ತಾರ ಅವರು. ಅಕ್ಕನ ತೊಡಿ ಮಕ್ಕಳ.
ಆಕಿ ಮುಕ್ಕೊನದೇ ಇಲ್ಲ ಹಂಗಾಕಿ
ಆ ಚಿನ್ನ, ಚಿನ್ನ ಚಿನ್ನ. ಆ ಚಿನ್ನ,
ಯವ್ವ, ಹಿಂಗ ಹಿಂಗ ಅತ್ತಕಿ ಕುಂದ್ರಂಗಿಲ್ಲ.
ನೋಡಲ್ಲಿ.
ನೋಡಲ್ಲ ಉಣುಮ್ತಾಳ.
ಚಿನ್ನ.
ನಂಗಿಲ್ಲ, ಕುಂದ್ರಸ ಕುಂದ್ರಸ.
ಮಗ
ಹಿಂಗ್ ಕುಂದ್ರಸ್ ಅಂತ ಆಕಿ.
ವಾವ್, ಬಂದ್ ನಿಂದ್ರ.
ಅಜ್ಜಿನ್ ಅಜ್ಜಿನ್ ಬಿಟ್ಟು ಹೊಂಟ್ಯಾ ಚಿನ್ನಿ? ಹಾ.
ಒಕ್ಕರನ ಕುಣ ಇಡ್ತಿಲ್ಲ ಅಲ್ಲಿಗೆ ಹೋಗಿದ್ ನೀನು.
ಹ್ಮ್.
ಹಿಡಿತಾ ಕುನ?
ನಡೀತಾ ಹಾಂ ನೆಡತ್ತಿಲ್ಲ ಅಲ್ಲ ಮರ ಹೊರವಾಗತ್ತ.
ಹಾ. ಮತ್ ನಾವು ಆಗಾಗ ಬಂದು ಬಂದು ಹೊಕ್ಕಿರ್ತೀವಿ. ಅಕ್ಕ ನೋಡಕ್ಕಿ ಹುಳು ನೋಡಿ ಆಕಿ ಅಳ್ಳಿಲಕ್ಕಿ ನೋಡಿ ನಕ್ಳು.
ಹ್ಮ್.
ಮತ್ ಉಳ್ದಾರ ಈಕಿನ ಫ್ರೆಂಡ್ ಬಂದ್ಲ, ಆಕಿನ ಫ್ರೆಂಡ್ ಮಕ ನೋಡಿ ಹತ್ಲು. ಮತ್ ಅಮ್ಮ ಬಂದ್ಲ, ಅಮ್ಮನ್ ಮಕ ನೋಡಿ ಹತ್ಲು.
ಹೌದಾ ಚಿನ್ನು? ಬರೀವ ಬರೀವ.
ಮತ್ ಹಂಗ ನಮ್ಮ ಮಕ ನೋಡಿ ಅಳ್ಬೇಕಿತ್ತು.
ಶಾಂತಾಗ ಆಕಿನ ಕೈಯಾಗ ಕೊಟ್ರೆ ಕೊಡಣ, ನಾಕಿನ್ ಮಾರಿ ನೋಡ್ ನೋಡ್ ಹತ್ ಬಿಟ್ಲು.
ಹಾ ಚಿನ್ನು. ಹೌದಾ? ಹಾ ಚಿನ್ನ, ನೋಡು.
ಕಿಕ್ಕಿವೆನ್ ಹಾಕುವಾಗ ನಾ ಹಂಗ ಮಾಡ್ತಲ್ಲ ನಾನು.
ಮುರು ನೋಡ್ದೆ.
ಹ್ಮ್, ನೋಡ್ದೆ, ಚಲೋ ಅದ, ಇರ್ಲಿ.
ಹೆಂಗದ? ಗಟ್ಟಿ ತಂದೀನಿ.
ಹ್ಮ್ ಐದೇ ಅವನ್ನ ಕೆಳಗ್ ಜೋಳ ಜೋಳಿ ಹಾಕ್ಸೋ ಬದ್ಲಿ ಈಗ ಗುಂಡ್ ಹಾಕ್ಯಾರಲ್ಲ ಎರಡ, ಅದ್ರ ಬದ್ಲಿ ಇನ್ನೊಂದ್ ಎರಡೆರಡು ಹಾಕ್ಸ್ಕೊಂಬಂದ್ರ ಅಕ್ಕಿತ್ತ.
ಹ್ಮ್ ಅದನ್ ಬಿಡಿಸಿ ಜೋಡಿ ಬಿಡಿಸಿ.
ಹ್ಮ್ ಹ್ಮ್ ಅರುಣ ಹಾಕ್ಸಿತ್ತಲ್ಲ.
ಗುಂಡ ಇನ್ನೆರಡು ಮುಂದೆ.
ಅದಾವು.
ಅಜ್ಜಿಗೆ ಈಗ ನಿನ್ ಜೀವನ ನೆನ್ಸಾಕಂದ್ರೆ ಚಿನ್ನಿ ನಾಳೆ ಹೊಕ್ಕಳ ನಮ್ ಚಿನ್ನಿ.
ಪಕ್ಕ ಅಜ್ಜಿನ.
ನನ್ ನನ್ ಕಟ್ಟಕ್ ಬರ್ಲ. ನೀನ್ ಕಟ್ಟಕ್ ಬರ್ತಿದ್, ನನ್ ಕಟ್ಟಕ್ ಬರ್ಲ.
ನಾಂದೇನು ಕಟ್ಟಕ್.
ಹಾ ಹಾ ನೋಡ್ರಿ ನೋಡ್ರಿ, ನಮ್ ಚಿನ್ನಿ ಹೊಳ ಬಿದ್ದ. ಹಾ, ಅಳ್ತಾಳ ಅಳ್ತಾಳ ಅಳ್ತಾಳ, ಯವ್ವ ಅಳ್ತಾಳ, ಯವ್ವ ಅಳ್ತಾಳ. ಓನ್ ಮಾಡಿದ್ರಿ ಯವ್ವ, ಓನ್ ಮಾಡಿದ್ರಿ?
ಆಕಿನ್ ಕಾಲ್ ಚಾಲ್ ಬೇಡ ಬಾಯಾಗ ಬರ್ತೈತಿ.
ಹಾ, ಲಗಟ ಹೊಡದ್ರಿನ?
ಹ್ಮ್
ಹಾ,
ಹ್ಮ್ ಹ್ಮ್ ದನದ್ಲ.
ದನದ ಯಾವ?
ಹೋಲಿಗೆ ಹಾ ದನದ್ಲಕ್ಕಿ.
ಹ್ಮ್ ಈ ಹಲಕಡ್ಗ ಹಿಚಿಗೆ ಹಿಚಿಗೆ ಬಕ್ಕ ಹಿಂಗ ಹಿಚಿಗಿದ್ರ
ಕಾಲಿಗೆ
ಹ್ಮ್, ಹಿಚಕ್ ಬಾಕಿ ಹಿಚ್ಕೆ ಹಾಕ್ಬೇಕವು, ದೊಡ್ಡ ಹೊಕ್ಕವಲ್ಲ.
ಹಿಂಗ ಅಡ್ಡಿ ಹಿಂಗ್ ಹಿಂಗ್ ತಗಾಡಿ ಹಿಂಗ ಹೊಳ್ಳಿ ಹಿಂಗ್ ಹಿಚಕ್ಬೇಕು.
ಹೆಚ್ಚಿಗೆ ಹಾಕ್ಬೇಕು ಅವನ್ನ
ಹ್ಮ್ ಹಾ, ಹೊಳ್ಳಿ ಹಿಂಗ್
ದಾರ ಕಟ್ಬೇಕು.
ಪೆಂಡದ ಗೆಜ್ಜೆ ಮಾಡ್ಕ.
ದಾರ ಕಟ್ಟಿಬಿಡು ಕೂಸು ಕೂಡಿ.
ಆಗ ಬುಡಕ ಬುಡಕ ಇವನ್ ಹಾಕ್ತಾರ.
ಈಗ ಹೋಗುವಾಗ ಅಷ್ಟ ಹಾಕೋದ್, ಮತ್ ಬಿಚ್ಚಿಟ್ಟಿಂದ.
ಅದ ಇವನ್ ಬುಡಕ್ ಹಾಕ್ತಾರ, ಇವನ್ ಮ್ಯಾಗ ಹಾಕೋದು.
ಇವನ್ನ ಬುಡಕ್ ಹಾಕೋದು, ಇವನ್ ಮ್ಯಾಲೆ ಹಾಕೋದು. ಏನೋ ಆ ದಾರ.
ಇವನ್ನ ಫಸ್ಟ್ ಹಾಕು, ಇದ್ರ ಮ್ಯಾಲೆ ಪೆಂಡಲ್ ಗೆಜ್ಜೆ
ಹ್ಞೂ
ಇಷ್ಟು ಹಾಕಿ ದಾರ ಕಟ್ಟು.
ಹಾಕು, ಇದು
ಮಾವಿನಕಾಯಿ.
ಹ್ಞೂ ಪೆಂಡದ ಗೆಜ್ಜೆ
ಮಾವಿನಕಾಯಿ ಗೆಜ್ಜೆ ಹಾಕು, ಮಾವಿನಕಾಯಿ ಗೆಜ್ಜೆ ಹಾಕಿ ಪೆಂಡಲ್ ಗೆಜ್ಜೆ ಹಾಕಿ ದಾರ ಕಟ್ಬಿಡು ಅಷ್ಟು.
ದಾರ ಕಟ್ಟು.
ದಾರ ಕಟ್ಟಿದ್ರು.
ಅಂದ್ರ ಬಿಚ್ಚ ಬಿದ್ರುನು ಅಲ್ಲೇ ಇರ್ತಾವ ಕಾಲಾಗ.
ಬಿತ್ತ ಏನಾಗೋದಿಲ್ಲ.
ಆ ಹುಷಾರಿ ತಗೊಂಡ್ ಹೋಗಮಂದ್ ಹಿಂದಿನ ಹಿಂಗೆ ತಗೊಂಡ್ ಹೋದ ಹಿಂದಲ್ ತಕೊಂಡ್ಬಿಟ್ಟಿರ್ತಾರ.
ಬ ಕಾಲಾಗ ಬ ಹೇ ತಕ್ಕೊಂತಾರ. ನೆದರ್ ತೆಗಿ,
ಯಾರ ಹೊರಕ್ ಬಂದ್ರ ಮಂದಿ ನೋಡ್ರ ನೆದ್ರ ತೆಗಿ.
ನೆದರ್ ತೆಗಿ, ಏನು ಸಿಗುತ್ತ?
ಹ್ಮ್ ಆಗ್ಲತ್ನೆ ತೆಗಿಯಂಗಿಲ್ಲ.
ಏ ಹೇಳ್ತಾರೆ ಕೇಳು. ಏನೇನೈತಿ?
ಹ್ಮ್ ಅನ್ನಕ ಬರಲ್ಲ.
ಆಕೆ ಅನ್ನಕ ಬೋಲ.
ಆದಿಷ್ಟಿ ಬೀದಿಷ್ಟಿ ಆದಿಷ್ಟಿ ಏ ಆದಿಷ್ಟಿ ಬೀದಿಷ್ಟಿ ನಾದಿಷ್ಟಿ ಪಾಪದಿಷ್ಟಿ ಪಾರಿಷ್ಟಿ.
ಹೇಳ್ಕೊಡಕ್ ಈಗ ಏನೇನ್ ಅನ್ಬೇಕ್ ನೆದ್ರ ತೆಗಿಯುವಾಗ.
ಆದಿಷ್ಟಿ ಪಾಪಿ.
ಹಾದಿಷ್ಟಿ ಹಾದಿಷ್ಟಿ ಬೀದಿಷ್ಟಿ ಪಾಪದಿಷ್ಟಿ ಪಾರೆದಿಷ್ಟಿ
ಹಾದಿಷ್ಟಿ ಬೀದಿಷ್ಟಿ.
ಲೇ ಹೇಳ್ತಿ ನೋಡ್ಲೇ ಇಲ್ಲೇ, ಹಾದಿಷ್ಟಿ ಬೀದಿಷ್ಟಿ ನಾರಿಷ್ಟಿ ಪಾಪಿ ದೃಷ್ಟಿ ಫಸ್ಟ್ ನಮ್ದು ತಗೋಬೇಕು. ನನ್ ದೃಷ್ಟಿ, ನನ್ ಗಂಡನ್ ದೃಷ್ಟಿ, ಮನೆ ಮನೆನಾರ್ದ ಫಸ್ಟ್ ತಗೊಂಡು ಹಿಕ್ಕಟ್ ಯಾರು ಹೊಸಬ್ರು ಬಂದಿರ್ತಾರಲ್ಲ ಅವ್ರದ್ದು
ಈಗ ಮತ್ತೆ ನಮ್ಮ ಮನೆ ಹೆಸರು
ಅಷ್ಟ್ರದ್ದು ತೆಗ್ಕೋಬೇಕು.
ಏಯ್
ಬಿಡು, ನಂಗೆ ಅನ್ನಕ ಬರಲ್ಲ.
ಅರಿಷ್ಟಿ ಪಾರಿ
ಎದಕ್ಕಂತಾರ ಹಾದ್ಯಾಗ ಅಡ್ಡಾಡೋರ್ದು ಅಂತ.
ಹಾದ್ಯಾಗ ಅಡ್ಡಾಡೋರ್ದು ಹಾದಿಷ್ಟಿ ಬೀದಿಷ್ಟಿ.
ಹ್ಮ್
ಆದಿಷ್ಟಿ ಬೀದಿಷ್ಟಿ ನಾರಿಷ್ಟಿ ಪಾಪಿಷ್ಟಿ ಪಾರಿಷ್ಟಿ.
ಯವ್ವ ಬರ್ಕೊಡವ ನನಗೆ.
ಯಾವ ಬರ್ದು ಕೊಡ್ಬೇಕಂತ.
ಹೌದು.
ಏನ್ ಮಾಡಕಂತೀರಿ ಮೇಡಮ್ ಅರ?
ಏನು ಕರೆಂಟ್ ಬಂದು ಅನಾಗ್ತೀನಿ.
ಹ್ಮ್, ಕರೆಂಟ್ ಬಂದು ನೋಡಿ, ದೊಡ್ಡ ಕರೆಂಟ್ ಇದೆ. ಏನ್ ಮಾಡಕಂತಿ?
ಕಸಿ ಹೊಲಿಯಾಕತ್ತೀನಿ ನೋಡು.
ಯಾವ್ದಕ್ ಕಸಿ ಹೊಲ್ಯಾಕತ್ತೇವ?
ಇದಕ್ಕ ಕುಂಚಿಗೆಗೆ.
ಕುಂಚಿಗೆ ನೀನ ಹೊಲ್ದೇನ? ಹೊಲ್ದಿ ಕುಂಚಿಗೆ?
ಹ್ಮ್, ಹೊಲ್ದಿನಿ ನೋಡು.
ಏಸ್ ಹೊಲ್ದಿ?
ಐದು ಹೊಲ್ದಿನಿ.
ಐದು ಹೊಲ್ದಿ, ಕಸಿ ಅಷ್ಟ ಹಚ್ಚಿಲ್ಲ.
ಹ್ಮ್, ಕಸಿ ಅಷ್ಟ ಹಚ್ಚಿಲ್ಲ, ಈಗ ಹಚ್ಚಕತ್ತೀನಿ.
ಹ್ಮ್, ಚಲೋ ಆಗೈತ. ದೊಡ್ಡ ಹಾಕೋಣ ಇವು.
ದೊಡ್ಡ ಹಾಕು ಮತ್ತ. ಹಂಗ ಈಗ ತೊಟ್ಲಕ್ಕ ನೇಮಕ್ಕ.
ಸೊ ನೋ ಹ್ಮ್ ಸೊ ನೋಡ್ರಿ ಫ್ರೆಂಡ್ಸ್, ಈಗ ನಾಳೆ ಈಗ ನಮ್ಮ ಚಿನ್ನಿ ಹೊಕ್ಕಳಲ್ಲ, ಸೊ ಹಂಗಾಗಿ ಐದು ಕುಂಚಿಗೆ ರೆಡಿ ಮಾಡ್ಬೇಕು ನೋಡ್ರಿ. ಅದ್ರ ಅದು ಪದ್ಧತಿ ಐತೆ ಐದು ಕುಂಚಿಗೆ ಒಯ್ಯೋದು. ಸೊ ಡೆಲಿವರಿ ಆಗಿಂದ ಏನು ಫಸ್ಟ್ ಟೈಮ್ ಗಂಡ ಮನೆಗೆ ಹೊಕ್ಕಾರಲ್ಲ, ಸೊ ಅವಾಗ ಪಾಪುಗ ಐದು ಕುಂಚಿಗೆ ಹೊಲಿಸ್ಕೊಂಡು ತೊಗೊಂಡ್ ಹೊಕ್ಕಾರ ನೋಡ್ರಿ.
ಈಗ ನೆನಪಾಗೈತೆ ಯಾಕ? ಅಯ್ಯೋ, ಕುಂಚಿನ ಹೋಗಿ ಕಸಿನ ಹೋಗಿ ಅಲ್ಲೇಕ್ ನೆನಪಾಗಿಲ್ಲ ವಾಳೆ ಅಂತೇಳಿ ತೆಗೆದು ಹೋದ್ನ್ಯಾಗ ನೋಡಿ.
ಬೇಸ್ ಮಾಡಿದಲ್ಲ, ತೋರ್ಸ. ಐದು ಹೆಂಗ್ ಹೆಂಗ್ ಹೊಲ್ದಿ, ಯಾವ್ಯಾವ ಕಲರ್ ಕಾಂಬಿನೇಷನ್ನಾಗ ಹೊಲ್ದಿ ಕುಂಚಿಗೆ? ಕರೆಂಟ್ ಒಂದು ಹೋಗ್ಯ ನೋಡಿದ ಟೈಮ್ನಾಗ ಹೊಳ್ಳ ಮೊಳ ಇದ್ದ ಹಿಂಗ ಕಡಕತ್ತ ಇವತ್ತು. ಟಾಪ್ ಏನ ಮಾಡ್ಯಾಳಲ್ಲಿಕ್ಕಿ. ಈಗ ಇದು ಟಾಪ್ ಇದು ಮೀಶೋದಾಗ ತಗೊಂಡ್ ಟಾಪ್ ತೋರ್ಸ ನೋಡ, ಏನೋ ಗದ್ಲ ಎಬಿಷಾಳ.
ಹ್ಮ್, ಟಾಪ. ಹ್ಮ್ ಹ್ಮ್ ಕಟ್ ಅದನ್ನ ಮಾಡಿ ಕ್ಯಾಟ ಹೊಲ್ದಿ ಬಿಟ್ಟಿನಿ. ಅದನ್ನ ಕಟ್ ಮಾಡಿ.
ಹ್ಮ್, ಅದು ಲಾಂಗ್ ಇತ್ತನ ಅದು ಬಾ ಟಾಪ್ ಕಟ್ ಮಾಡಿ ಶಾರ್ಟ್ ಮಾಡ್ಕೊಂಡ್ ನಾವ್ ನೋಡ.
ಹ್ಮ್ ಹ್ಮ್
ಮತ್ ಈಗ ಇದನ್ನು ಟಾಪ್ ಇಂದ ನಾನು.
ಹ್ಮ್ ಇದು ಟಾಪಿಂದ.
ಹ್ಮ್, ಬರೀ ಹಿಂಗ ಮಾಡ್ತಾ. ಅದು ಲಾಂಗ್ ಡ್ರೆಸ್ ಹಂಗ ಮಾಡ್ಯಾಳ.
ಹ್ಮ್, ಯಾಡವ.
ಅದು ಅನ್ವಿತ ಹಾಕೊಂಡಿದ್ಲು, ಮಸ್ತಾಗಿತ್ತು ಅನ್ವಿತಾಗ, ಪರ್ಫೆಕ್ಟ್ ಆಕಿಗೆ ತಗೊಂಡೆ ತನ್ನೋರ್ಗತೆ ಆಗಿತ್ತು.
ಹ್ಮ್ ಎರಡು.
ನಾನು ಅಂತದ ಸೇಮ್ ತಗೊಂತೀನಿ ಮೀಶೋದಾಗ.
ಹ್ಮ್
ನಾನು ಈಗ ಆರ್ಡರ್ ಮಾಡಕ್ಕಿದ್ದೀನಿ ಅಂತದ ಸೇಮ್ ಈಗ.
ಇದು ಮೂರ.
ಹ್ಮ್, ಸೇಮ್ ಸೇಮ್ ಅದಾವ.
ಉಷ್ಟು ತಲಿ ತಲಿ ಉಷ್ಟು ತಲಿ ಹಂಗಾಗ್ಯಾವ, ಅಷ್ಟು ಸೇಮ್ ಆಗ್ಯಾವ.
ಹೌದಲ್ಲ?
ಮತ್ತ ಅರಿಬಿ ಜಗ್ಗಿತ್ತ ಅದ ಹಂಗ ಹೊಲದ್ ಬಿಟ್ಟೆ.
ಹ್ಮ್, ಮೂರು ಸೇಮ್. ಇವು ಮೂರು ಕೊಂಚ ಸೇಮ್ ಅದು.
ಹ್ಮ್
ಅದ್ಲಿ ಬದ್ಲಿ ಯಾರ ಮಾಡಿಲ್ಲ ನೀವು.
ಇರ್ಲೇ.
ಹ್ಮ್, ಇವ್ ಎರಡಷ್ಟ ಬದ್ಲಿ ಬದ್ಲಿ ಆಗ್ಯಾವ. ತಲಿ ಅಂಕರ್ ಸೇಮ್ ಆಗ್ಯಾವ ಮ್ಯಾಗಿನ್ನು.
ಹ್ಮ್, ತಲಿ ಸೇಮ.
ಐದು ಸೇಮ.
ಏನ ದೇನ ಹಾಕೋಣದ ಇಲ್ಲ ಅಕ್ಕಿ, ಏನ ಹೊರಗ್ ಬರೋದೇ ಇಲ್ಲ ಅಲ್ಲ.
ಈಗ ಯಾರು ಕುಂಚಿಗೆ ಹಾಕೊಂಡಂಗಿಲ್ಲ ಹೆಚ್ಚು ಹೇಳ್ಬೇಕಂತ ಅಂದ್ರ. ರೆಡಿಮೇಡ್ ಕ್ಯಾಪ್ ಮಿನ್ನ ಮಿನ್ನ ಬರ್ತಾವ ಕ್ಯಾಪ್ ಉಲ್ಲ ನೀನು ಆ ಕ್ಯಾಪ್ ತಗೊಂಡ್ ಹಾಕೊಂತಾರ.
ಹ್ಮ್
ಈಗ ಯಾರು ಕುಂಚಿಗೆ ಹೊಲ್ ಹಾಕೊಂತಾರ?
ಯಾರು ಹಾಕೋಣಲ್ಲ.
ಕಸಿ ಅಲ್ಲೆಲ್ಲ ಹೋಗೋದ್ನಿ ಜೈಜ
ಎಲ್ಲಿ ಕೆಡದಿ? ಹ್ಮ್
ಕರೆಂಟ್ ಹೋಗಿ ನೋಡು.
ಸೊ ನೋಡ್ರಿ, ಹಳ್ಳಿ ಕಡೆ ಇನ್ನೂ ಆದ್ರೂ ಕುಂಚಿಗೆ ಹಾಕೊಳ್ಳೋ ಪದ್ಧತಿ ಐತಿ. ಸೊ ತೊಟ್ಲ ಬಟ್ಲ ಒಯ್ಯೋಗಂಕರ ಕುಂಚಿಗೆ ಐದ್ ಕುಂಚಿಗೆ ಬೇಕೇ ಬೇಕು. ಸೊ ನಿಮ್ ಕಡೆನೂ ಇದು ಪದ್ಧತಿ ಐತೇನ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ ನೋಡ್ತಿರೋಂಥ ವ್ಯೂವರ್ಸ್.
ದಾರಿ
ಅದ್ರ ಸಿಟಿ ಕಡೆ ಅಂಕರ ಕುಂಚಿಗೆ ಏನು ತಗೊಂಡ್ ಹೋಗಂಗಿಲ್ಲ ನೋಡ್ರಿ. ಇವಾಗೇನ್ ಮಿನ್ನ ಮಿನ್ನ ಕ್ಯಾಪ್ ಇರ್ತಾವ ವೆರೈಟಿ ಡಿಸೈನ್ ಅಲ್ಲಿ ಮಾರ್ಕೆಟ್ ಒಳಗ. ಹೊಲಿಕೈಲಿ ಆಗ ಹೊಲ್ ಮುಗಿಸ್ಬಿಡ್ಬೇಕಿಲ್ಲ ಕಸಿ ಒಮ್ಮೆ.
ಅಯ್ಯ ತಾಯಿ ಅಡಿಗೆ.
ಅಲ್ಲ, ಒಂದ್ ಕುಂಚಿಗೆ ಹೊಲ್ದಿರ್ತಿಲ್ಲ, ಆ ಕುಂಚಿಗೆ ಪೂರಾ ಮುಗಿಸೇ ಹೇಳ್ಬೇಕು.
ಹ್ಮ್ ಮತ್ತ ಅದ ಮಾಡಕ್ ಹೋದ್ನೆ. ಮತ್ತ ಮತ್ತ ಹೊಲಕ್ಕ ಅದಕ್ಕ ಅಡ್ಡಾಡೋದ ನಮ್ದು ಒಂದದಾಗ ಅಲ್ಲ ನಂದು.
ಸಾರ ಅಷ್ಟೊಂದೇನ್ ಖಾರ ಏನಾಗಿಲ್ಲ. ಹೊಳ್ಳಾಡ್ಸ್ದೇವ ಮೆಣಸಿನ್ಕಾಯಿ. ಕರೆಂಟ್ ಒಂದ್ ಹೋಗ್ಬಿಟ್ಟ ನೋಡಿ.
ಸುಮಿತ್ರ ಮಕ್ಕೊಂದ್ರಿ ಏನಂತ
ಏನು ಹುಲ್ತ
ಕುಂಚಿ
ಕುಂಚು ಹೊಲ್ಯಾಕತ್ತಿಲ್ಲ.
ಹೆಂಗದ?
ಎಲ್ಲ ಸೇಮ ಹೊಲ, ಎಲ್ಲ ಸೇಮ ಹೊಲ.
ಹ್ಞೂ ಚಂದ ಚಂದ ಡಿಸೈನ್ ಇಟ್ಟು ಒಲಿಯ ಅಂದ್ರ ಬುಡ್ಕುದ್ ಮ್ಯಾ ಮಾಡ ಮ್ಯಾಗ ಒಂದ್ ಬುಡ್ಕ.
ಅಲ್ಲ, ತಲೆಗೆಲ್ಲ ಅಷ್ಟು ಸೇಮ ನೀಲಿ ಕಲರ, ತಾಳಕ್ ಬುಡ್ಕುನ ಅದ ಅಷ್ಟೋ ಸೇಮ್ ಒಂದಸ್ತ.
ಹ್ಮ್ ನಾಲ್ಕು ಥರ ಐದು ಐದು ಕುಂಚಿಗೆ ಐದು ಥರ ಮಾಡ್ಬೇಕಾಗಿತ್ತು.
ಹ್ಮ್
ಒಂದು ಕೆಂಪ, ಒಂದು ಹಸುರ, ಒಂದು ಬಿಳಿಯದು.
ಇಲ್ಲ, ತನ್ನ ಗಗ್ರಿ ಅರ್ಬಿ ದೊಡ್ಡ ಮಾಡಿದ್ದ ಅರ್ಬಿ ಚಂದ ಇತ್ತು ಅದು. ಅದನ್ನ ಮ್ಯಾಗ ಮಾಡ್ಬೇಕಿಲ್ಲ, ಪತ್ತದ ಅರ್ಬಿ ಮ್ಯಾಗ ಮಾಡ್ಯಾರ. ನನ್ನ ಕೇಳ್ಬೇಕ
ನಿಮಕ್ ಅದಾವು ಸಾಕು.
ಆ ದೊಡ್ಲಕ್ಕ ಯಾವ ಆ ದೊಡ್ಲಕ್ ಹೆಂಗ ಯಾವ್ದು ಕುಂಚಿ
ಏಮ ನಾಲ್ಕು
ಕೊಟ್ಟ ಅಂತಕಿ ಕಾಲಿಗೆ ಇರಲ್ಲ.
ಕಾಲೇಜ್ ಅಂತ ಹ್ಮ್
ಕಟ್ಟಿಗೆ ತೊಟ್ಲ ಏನೋ ಕುಂತಾರ ತೊಟ್ಲ
ಕುಂಚಿಗೆ ಐತ್ ನೋಡು.
ಕುಂತದ ಇನ್ನೂ ನೋಡಿಲ್ಲ.
ನೋಡಿಲ್ಲ.
ನಿಮ್ಮವ್ವ ಬರ್ಲ,
ಆಗ ಮಾಮ ತಂದ ಅಂದ, ಅಜ್ಜಿ ಇಲ್ಲಿ ತೊಟ್ಲೈತ್ ನೋಡ್ವಾ ನೋಡ್ವಾ ಅಂದ ಅಂದ.
ನೋಡ್ಬಾ ಅಂದ್ರೆ ನೋಡ್ತೀನಿ ಅಲ್ಲಿ.
ನಿಮ್ಮವ್ವ ಬರ್ಲಿ ನೋಡ್ತೀನಿ ಅಂತಂದ್ಲ.
ಬೇಷದವ.
ಹ್ಮ್ ಹಿಂಗಮ್ಮ ಹ್ಮ್ ಮಸ್ತದ.
ಇಲ್ಲಿ ಇದ್ರಪ್ಪ. ತಿನ್ನುವ ನೀನು, ನಾನು ತಿಂತೀನಿ.
ಅಲ್ವೇ
ಹೋಗತ್ತೆ
ಏನ್ ನಿಮ್ಮವ್ವ ಕೌರಟ್ಟಿ ಅಂದ್ರ
ಹೋಗತ್ತೆ. ಹ್ಞೂ
ಅದಲ್ಲ, ಒಂದ್ ಜೀರಿಗೆ ಮೆಂತೆ ಹಾಕಿ ಗಿನ್ಗೆ ಸುಮಂದು ಆಕಿ ಪೂರ್ತಿ ಒಂದು ರೊಟ್ಟಿ ಮಾಡಿಕೊಟ್ರೆ ಏನಿಲ್ಲವ ಅಂದ್ಲ.
ಹ್ಞೂ
ಎದ್ರ ರೊಟ್ಟಿ? ಮೆಂತೆ ರೊಟ್ಟಿ.
ತಿಂತೀರ. ಜೀರಿಗೆ ಕಾಳು ಹಾಕಿ ಹಿಂಡಿ ಕೊಡುವ ಮೆಂತ್ಯ.
ಹ್ಮ್
ನೀನು ಇದ್ದಿಲ್ಲ ಬ್ಯಾಗ, ನೀನು ಇದ್ದಿಲ್ಲ.
ಹಾಂ. ಹ್ಞೂ, ಇದ್ನಲ್ಲ.
ಗೊತ್ತ ಹಿಂಗತೆ ಅಂದ್ಲು.
ಏನಂತ
ಸರ್ ಕೊಬ್ಬರಿ ಎರಡು ಇದು ಬೆಳ್ಳುಳ್ಳಿ ಜಜ್ಜಿ ಐತಿಲ್ಲ, ಈ ಇಬ್ಬರು ಹಿಂಡಿ ತಿನ್ಲಿನ ಅಂದ್ಲು. ನಾ ತಿಂದಿದ್ದಿಲ್ಲ ಯಾವ.
ಹ್ಞೂ.
ಈಗ ನೀರೈತಿ ಅಂದಿಲ್ಲ, ಮ್ಯಾಗ ನೀರ ಬಸ್ಕೊಂಡ್ ತಿಂತಿದ್ವಿ ನಾವು.
ಹ್ಮ್ ಹ್ಮ್
ವಾ.
ಮತ್ ಈಗ ಒಗ್ಗರಣೆ ಕೊಟ್ಟೈತಿ, ಒಗ್ಗರಣೆ ಕೊಟ್ಟಿಲ್ಲ, ಬರೀ ಉಪ್ಪು.
ಅಲ್ಲ, ಅದನ್ನ ಒಗ್ಗರಣೆ ಕೊಟ್ಟೈತಲ್ಲ, ಅದು ಕೊಟ್ಟೈತಿ.
ಹ್ಮ್
ಹಿಂಗೆ ನೀರು ಬಸ್ತು.
ಬುಡಕ ರೊಟ್ಟಿ ಹಾಕ್ತಿದ್ ಗಂಗಳಕ ಹಿಂಗ ಹಾಕ್ತಿದ್ ನಮ್ಮವ್ವ. ಅದು ರೊಟ್ಟಿ ನೆನೆದು ಬಿಡ್ತಿತ್ತು, ಕಾಲ್ಸ್ಕೊಂಡ್ ತಿಂತಿದ್ವಿ ನಾವು.
ಹ್ಮ್
ಅಲ್ಲ, ಈ ಪೆಟ್ಟು ಐತಲ್ಲ, ಈ ಈ ಪೆಟ್ಟು ಖಾರ ಹಾಕಿ ಮುಟ್ಗಿ ಮಾಡಿಟ್ರೆ, ಎಣ್ಣೆ ಹಾಕಿ ಮುಟ್ಗಿ ಮಾಡಿ ಪೆಟ್ಟು ಮುರ್ದು ಮುತ್ಯಾರತ್ತ.
ಹ್ಮ್ ಹ್ಮ್
ಅದು ಮುತ್ಯ ಇವ ಅಲ್ಲ, ಊಟ ಹೋಗೋ ಹೊರಗುಲ್ಲ ಅರ್ಧಾಗ.
ಹ್ಮ್
ಹಾಂ, ನಮ್ಮೂರ ಕೆರೆ ಅಷ್ಟು ಸಾರಲ್ಲ ಹತ್ಬೇಕ.
ಊಟ ಸೇರಂಗಿಲ್ಲ, ಅಕ್ಕಿ ಕಡೆ ಅಕ್ಕಿ ಏನ್ ಮಾಡ್ಕೊಂಡ್ ತಿನ್ಬೇಕು?
ಆ ನಮ್ ಕೈಯಿಂದ ಹೋಗ್ಲಿಕ್ಕೂ ತಮ್ಮ ಕೈಯಿಂದ ಹರಿದೈತಿ, ತಮ್ಮ ಕೈಯಿಂದ ಹೋಗತೈತಿ ಅಂತ ತಮ್ಮ ಕೈಯಿಂದ ತಾವು ಮಾಡ್ಕೊಂಡ್ ತಿಂತಾರ ಅಂತಾರ.
ಹ್ಞೂ, ತಿನ್ಬೇಕು. ಆಗ ಈಟು ಈಟು ಬಿಂದಿಗೆ ಇತ್ತು. ಅಯ್ಯೋ ಶಿವ ಶಿವ, ಇನ್ಹ್ಯಾಂಗ ಬದುಕಂದೇವ ನಾನು. ಇವತ್ತು ಹೊತ್ತಲ ಹೊಳಿ ಮೆಟ್ಟು ಬರೋ ಬಂದು.
ಹ್ಮ್
ಹಾಂ, ನನಗೆ ರಗಡ ಆತಪ್ಪ. ಸಾರು ಏರಿದ್ಲೆ ನಮ್ಮ ತಂಗಿ ಮ್ಯಾಗ ತಂದು ಬಿಂದಿಗೆ. ಅಯ್ಯೋ ಇಪ್ಪ, ಸಾರು ಏರ್ಬೇಕಲ್ಲ.
ಹ್ಮ್, ಒಟ್ಟು ಕೆರೆ ಸಾರು ಬಿಟ್ಟು ಹತ್ಬೇಕಲ್ಲ.
ಹ್ಞೂ, ಒಟ್ಟು ಹತ್ಬೇಕಲ್ಲ. ನಮ್ಮ ಊರ ಕೆರೆ ಸಾಂದದ
ಹ್ಮ್
ಹ್ಮ್,
ಒಟ್ಟು ಸಾರು ಹತ್ತಿ ಮ್ಯಾಗ ಬಂದಾಗ.
ಹೋಗಿ ತಳಗಿಳಿದು ಒಳಗಂಗೊಂಡ್ ಪೂಜೆ ಮಾಡಿ ಬಿಂದಿಗೆ ತುಂಬ್ಕೊಂಡು ತಗೊಂಡು ಹೊತ್ಕೊಂಡು ಹೊತ್ಕೊಂಡು ಹತ್ಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ, ಹತ್ಕೊಂಡು.
ಹಾ, ರಗಡಾತ.
ಅಯ್ಯೋ.
ಈಗ ಇಲ್ಲೇ ಇದು ಮಾಡ್ತೀವಿ ನಾವು, ಬಾಯಿಗೆ ಹೋಗಿತ್ತಿ ಹೊಕ್ಕಿದ್ವಿ ಅಲ್ವೇ.
ಹ್ಞೂ, ಇವ ಆಗ.
ಅದ್ ಹತ್ ಬರ್ದ ರಗಡಾತಮ್ಮ.
ಅಯ್ಯೋ, ನಾ ಏನು ಊಟಕ್ಕೆ ಸಿಗ ಹೋತಲ್ಲ ಅಂತ ನಾನು.
ಹಾ ಹಾ, ಮತ್ ಹೆಂಗ್ ಮಾಡಿದ್ವಿ ಅಮ್ಮ ಮುಂದ?
ಬರ್ಬರ್ತ ಬರ್ಬರ್ತ ಇದು ಆಕತಿ.
ಹ್ಮ್
ಮತ್ತೇನ್ ಅದಕ್ಕಂತಾರ, ಉಣ್ಬೇಕೀಗ, ಉಂಡ್ರ ಕಸಿ ಬರ್ತೈತಿ.
ಹ್ಞೂ, ಕಸಿ. ತುಪ್ಪ ನಮ್ಮೂರು ರಗಡ್ ಹಾಕ್ಯಾಳವ, ನಾವು ರಗಡ್ ತಿಂದೇವು. ಅಯ್ಯೋ,
ತಿನ್ನಂದ್ರ ನಾ ಯಾಕಂತಾಳ.
ಖಾರ ತುಂಬ ಅದು.
ಹೋಗ್ಲಾರ್ದಾರ ಏನ್ ಮಾಡ್ಬೇಕು ಈಗ?
ಆ
ಅಲ್ಲ, ಈಗ ನರಿಗೆ ದೇವ್ರ ಬಾಯಾಗ ಹಸ್ಕೊಂಡಿರ್ತಾನ.
ಇವ ಇವ ಹ್ಞೂ ಹ್ಞೂ ನಮ್ಮವ್ವ ಇಲ್ಲೋಡು ಹೊಳೆ ಕಳ್ಸೋ ತಕ ಒಂದಿನ ರೊಟ್ಟಿ ಕೊಟ್ಟಿಲ್ಲ ನಮ್ಮವ್ವ. ಹ್ಞೂ, ಹೊಳೆ ಕಳ್ಸೋ ತಕ.
ಎಷ್ಟ್ ಜನ ಕೊಟ್ಟು ಕಳಿಸ್ತಿದ್ರು?
ಹ್ಞೂ, ಏ ನಾಡ್ರೆ ನಾಡ್ರಂತೆ ಇಪ್ಪತ್ತನಕ.
ಇಪ್ಪತ್ತು ದಿನಕ್ಕ, ಇಪ್ಪತ್ತೊಂದು ಇಪ್ಪತ್ತೆರಡು ದಿನಕ್ಕ.
ಹ್ಞೂ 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 ಏನವ್ವ ತಿಂಗಳಾಗುತ್ತೆ.
ಅವ ನನಗೂ ಇಪ್ಪತ್ತು ಜನ ಕೊಟ್ಟಿದ್ದಂಗಿಲ್ಲ ಅನ್ಸತ್ ರೊಟ್ಟಿ ನನಗೂ.
ನಾವು ತಿಂದಿಲ್ಲ.
ನಾವು ತಿಂದಿಲ್ವ. ಇವ ಇವ ಅತ್ತಾಗ ರೊಟ್ಟಿ, ಬಿಸಿ ರೊಟ್ಟಿ, ಚಲೋ ಹಿಂಡಿ, ತುಪ್ಪ,
ಹ್ಮ್ ಹ್ಮ್
ಹ್ಮ್
ರೊಟ್ಟಿ ನಾವು ತಿಂದಿಲ್ಲ ಅವ.
ಅನ್ನ ಸತೆ.
ನನಗೊಂದ್ ತಿಂಗಳಿಗೆ ಕೊಟ್ಟಿದ್ದಂಗ ಅದೀನಿ ರೊಟ್ಟಿ ಬೇವ.
ಈಗ ಹ್ಞೂ
ಹೌದು, ಅಜ್ಜಿ ನೋಡಿ ಏನ ತಮ್ಮ ಸ್ಟೋರಿ ಹೇಳಿದ್ಲು, ಡೆಲಿವರಿ ಸ್ಟೋರಿ.
ಏನಂತ?
ಈಗ ಈಗ ಒಂಥರ ಹೆತ್ತಕತೈತಿ ನೋಡು.
ಅಪ್ಪ ಬಂದ
ಹ್ಞೂ
ಎಲ್ಲರದು ಎಲ್ಲರದು ಊಟ
ಬರ್ಲಿಲ್ಲ ಇನ್ನ ಇವ.
ಹ್ಞೂ ಏನ ಬಂದಿಲ್ಲ.
ಆಯ್ತಾ?
ದಾರ್ಯಾಗ ಅದಾನಣ್ಣ.
ಆ
ಆಮೇಲೆ ನಂಗೂ ತಿನ್ನ, ನಾನು ನಾನು ಇವತ್ತು ತಿಂದಿಲ್ಲ.
ಬಾರಪ್ಪ.
ಬರ್ಲಿಲ್ಲ.
ಉಣ್ರಿ ಜೊತೆ ಹೊರಗೆ ಹೋಗಿದ್ದೆ.
ಹ್ಞೂ ಅವಳು ಎಂಟು ಒಂಬ ಒಂಬ ಎಂಟು ಅನ್ನೋದು ಊಟ ಎಲ್ಲ ಆಕೈತಿ ನಮ್ದು.
ಮಕ್ಕೊಂಡ್ ನಿದ್ದೆ ಮಾಡಕತ್ತಾರ ಅವ್ರು.
ಹ್ಞೂ, ಎಲ್ಲದಂತ. ಹ್ಞೂ.
ಡೈಪರ್ ಆರ್ಡರ್ ಮಾಡ್ತೀಯ? ನೋಡಲ್ಲಿ ಮಮ್ಮಿ ಏನ್ ಮಾಡಕ್ಕ, ನನಗೆ ಡೈಪರ್ ಮಿಶೋದಾಗ ಆರ್ಡರ್ ಮಾಡಕತ್ತಾಳ. ಹ್ಞೂ, ಅವನ ನೋಡಕತ್ತ. ಅಂಗಡ್ಯಾಗ ತಗೋರ ನೀನ ಇಂಥವ್ರ ಏನ್ ಆರ್ಡರ್ ಮಾಡ್ತಿ? ಹೌದನ?
ಹಂಗಲ್ಲ, ಇದ್ರಾಗ ಯಾವ ತಗೋಬೇಕು? ನಾನಾ ತರ ಡೈಪರ್ಸ್.
ನೀರ್ ಇರ್ಬೇಕು.
ಭಾಳ ಮಮ್ಮಿ ಅದು.
ಇದು ತೊಳೆಯೋದಿದು
ಹ್ಮ್
ತೊಳೆದು ಭಾಳ ವೇರ್ ಮಾಡೋದು.
ಹ್ಮ್ ಲಂಗೂಟಿನೂ ಅದ ನೋಡಲ್ಲಿ.
ಹ್ಞೂ,
ಇಲ್ಲ ನಾನು
ನೀರ ಇಲ್ಲ ಬಿಡು.
ಚಿನ್ನಕ್ಕ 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 ಚಿನ್ನಕ್ಕ.
ತಂಗಿನ
ಮಾಮ ರಾಧಾರ ಯಾಕೆ ಕಳಿಸ್ಬೇಕು ಅಂತ ಕೇಳಕತ್ತಾಳಕಿ.
ಯಾಕೆ ಮಗ ತೊಟ್ಲ ಹೊತ್ಕೊಂಡು ನೀವು ಹೋಗ್ಯನ?
ನನ್ನಾರ.
ಅಕ್ಕಿ ಅನ್ನಾರ ಬೇರೆ, ಈಕಿ ಅನ್ನಾರ ಬೇರೆ.
ಹಾಂ.
ಇಕ್ಕಿ ಅನ್ನಾರ, ಇಕ್ಕಿ ಅನ್ನಾರ ಅಂತ.
ಈಕಿ ಅನ್ನಾರ ಸುಜನ
ಇಕ್ಕಿ ಅನ್ನಾರ.
ಏನಾರ
ಸರತ್ ಅದಾರಲ್ಲ.
ಹ್ಮ್
ನಾಳೆ ಈಗ ಕರ್ಕೊಂಡು ಹೋಗ್ತಾರ, ಆವಾಗ ಅವ್ರು ಹೊತ್ಕೊಂಡ್ಬರ್ತಾರೆ.
ಅವಾಗ ಯಾರ್ಕೊಂಡಕ್ಕಿಲ್ಲ
ಹಾಂ, ಅವಾಗ.
ಅನ್ವಿ ತರ್ ಅರ್- ಅರವಿಂದ್ ತರ್ತಾನ ಅವಾಗ.
ಹ್ಮ್
ಚಿನ್ನ.
ಹೋಯ್ತಿರ್ನ ನೀವು ಬ್ಲಾಗ್ ಮಾಡ್ತೀರಾ ಸೆಲ್ಫಿ ಸ್ಟಿಕ್ ಹಿಡ್ಕೊಂಡು?
ಹ್ಮ್, ಮಾಡ್ರಿ ಮಾಡ್ರಿ ಮಾಡ್ರಿ.
ಚಿನ್ನಿ, ಸೆಲ್ಫಿ ಸ್ಟಿಕ್ ಕೈ ಹಾಕಕಂತಿ.
ಹಿಡ್ಕ ಹಿಡ್ಕ.
ಅದೊಂದ್ ಕೈ ಹಾಕಕತ್ತಾವ ಹಿಂಗ ಹಿಂಗ ಅಂಗಿ ಕಳಿಬೇಕಂತ ನಾ ಎತ್ತಾಕತ್ತೀನಿ, ಅದ ಕೈ ಹಾಕಕತ್ತಾವ ಹಿಂಗೋಗಿ. ನೀವು ಬ್ಲಾಗ್ ಮಾಡ್ತೀರನ? ಹಾಯ್ ಫ್ರೆಂಡ್ಸ್ ನೀನು. ಹ್ಮ್ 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 ನೋಡಲ್ಲ, ನಿಮ್ ತಾತ ಏನೋ ಡೀಪ ಕ್ಯಾಲೆಂಡರ್ದಾಗ ಏನ್ ನೋಡಕತ್ತ ನೋಡಲ್ಲ.
ನೆನ್ನ ಮುಂಜಾನೆ ಆಗುತ್ತೆ.
ಹ್ಮ್
ಇದು ಚಂದ ಐತಿ.
ಏನ್ ಡ್ರೆಸ್ ನೋಡಕತ್ತೀನ?
ನಂಗ.
ಹ್ಮ್ ನಿನಗ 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 ನಿನಗ.
ಇದು ಚಂದ ಐತಿ.
ಹ್ಮ್ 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 ಹೋಗ, ಅಜ್ಜಿ ಬಂದ್ ನೋಡಲ್ಲಿ. ಹೋಗ, ಶಾಣ ಮಾಡ್ಕೊಂಬರ್ರಿ. ಡುಬ್ ಡುಬುಷ್ ಮಾಡಿದ್ವಲ್ಲ, ನಿಮ್ಮ ಮಾಮ್ ಟು ಬಿ ಫಂಕ್ಷನ್ ಮಾಡಿದ್ವಲ್ಲ, ಲಾಂಗ್ ಫ್ರಾಕ್.
ಎಸ್ ಫ್ರೆಂಡ್ಸ್, ಈಗ ಎಲ್ಲರದು ಊಟ ಆಯಿತು ನೋಡಿರಿ. ಊಟ ಅದು ಆಗಿಂದ ಒಂದು ಲಾಸ್ಟ್ ರುಟಿನ ಚಿನ್ನ ಎರಿದು. ಸೊ ಎರೆದು ಧೂಪ ಅದು ಹಾಕಿದ್ಲು ತಂಗಿ. ಅದು ಮನಗ್ಸಾಕಂತಾಳ. ಮನಗ್ಸೋದು ಆಕಿನ ಇಷ್ಟು ಈಸಿ ಅಂತೂ ಅಲ್ಲ, ಎಷ್ಟೆಲ್ಲ ಸರ್ಕಸ್ ಮಾಡ್ತಾಳೆ ತಂಗಿ ಆಕಿನ ಮನಗಿಸ್ಬೇಕಾದ್ರೆ. ಸೊ ಎಲ್ಲರೂ ಸೈಲೆಂಟಾಗಿರ್ಬೇಕು ಅಂತಂದು ಹೇಳಕ್ಕಂತಿದ್ಲು. ಸೊ ನಾವು ಈಗೆಲ್ಲರೂ ಮಲ್ಕೊಳಕಂತೀವಿ ನೋಡ್ರಿ. ಆ್ಯಂಡ್ ತಮ್ಮನೂ ಬಂದ ಬೆಳಗಾವಿಯಿಂದ. ನಮ್ಮ ಜೋಡಿ ಬೆಳಗ್ಗೆ ಬರಲಿಲ್ಲ, ಎಕ್ಸಾಮ್ ಅದು ಅದಾವ ಅಂತಂದು ಈಗ ನೈಟ್ ಬಂದ ನೋಡ್ರಿ. ಬಂದು ಊಟ ಉಂಡು ಮಲ್ಕೊಂಡನ. ಈಗ ನಮ್ಮ ಅನ್ವಿತಾ ನೋಡ್ರಿ ಮೆಹಂದಿ ಹಾಕ್ಕೊಳಕಂತಾಳ. ಯಾವಾಗೋ ಮೆಹಂದಿ ತೊಗೊಂಬಂದಿಟ್ಟಿದ್ದು ಹಂಗೆ ಐತಿ. ಸೊ ಅದನ್ನ ಒಂದು ಸ್ವಲ್ಪ ಗೀಚ್ಕೊಳಕಂತಾಳ. ಸೊ ಇವತ್ತಿನ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತೈತೆ ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.